ನನ್ನ ಮಗನ್, ನಾನು ನನ್ನ ಭಾವನೆಗಳನ್ನು ವ್ಯಕ್ತಪಡಿಸೋಕ್ಕಾಗದೆ ಒತ್ತಡ ಅನುಭವಿಸ್ತಾ ಇದ್ದೀನಿ, ಗೊತ್ತಾಯ್ತಾ? ನಾನು ಮಾತಾಡಬೇಕು ಅಂದಾಗೆಲ್ಲ ಅದು ಜಗಳಕ್ಕೋ ಅಥವಾ ನೋವಿಗೋ ಕಾರಣ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮಾತಾಡದೆ ಸುಮ್ಮನೆ ಇದ್ಬಿಡ್ತೀನಿ. ಆದರೆ ಒಳಗಡೆ ತುಂಬ ನೋವಾಗುತ್ತೆ ಮತ್ತು ಇದರಿಂದ ತೊಂದರೆ ಅನುಭವಿಸ್ತಾ ಇದ್ದೀನಿ. ಅಣ್ಣವ್ರೆ, ಇದಕ್ಕೊಂದು ದಾರಿ ಬೇಕು ನನಗೆ. ನಾನು ನನ್ನ ಭಾವನೆಗಳನ್ನು ಸಂಘರ್ಷ ಇಲ್ಲದೆ ಹೇಗೆ ವ್ಯಕ್ತಪಡಿಸ್ಬೋದು ಅಂತ ಸ್ವಲ್ಪ ಹೇಳ್ತೀರಾ?
ಇದು ತುಂಬ ಆಳವಾದ ಪ್ರಶ್ನೆ ವೆಂಕಟ್. ಈ ಸಮಸ್ಯೆ ತುಂಬ ಜನರಿಗಿದೆ. ಅವರು ಜಗಳವಾಗಬಹುದು ಅಂತ ಭಯ ಪಟ್ಟುಕೊಂಡು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸದೆ ಒಳಗೆ ಮುಚ್ಚಿಟ್ಕೊಂಡು ಬಿಟ್ಟಿರ್ತಾರೆ. ಆದರೆ ಒಳ ಒಳಗೆ ಅದು ನೋವನ್ನು ಉಂಟು ಮಾಡಿಬಿಡುತ್ತೆ ಮತ್ತು ಮುಖ್ಯವಾಗಿ ಗಂಡ ಹೆಂಡತಿ ನಡುವೆ ದೊಡ್ಡ ಅಂತರವನ್ನೇ ಸೃಷ್ಟಿ ಮಾಡಿಬಿಡುತ್ತೆ, ತಿಳಿತಾ ನಿನಗೆ? ಆದರೆ ಇದನ್ನು ನಿವಾರಿಸೋದಕ್ಕೆ ಸುಲಭವಾದ ಮೂರು ವಿಧಾನಗಳಿದ್ದಾವೆ. ಅದು ಏನಪ್ಪ ಅಂದರೆ, ಮೊದಲನೇದಾಗಿ ನಿಮ್ಮ ಭಾವನೆಯನ್ನು ಗುರುತಿಸಬೇಕು. ಹೌದೌದು, ನಾನು ಏನನ್ನು ಅನುಭವಿಸ್ತಾ ಇದ್ದೇನೆ ಮತ್ತು ಯಾಕೆ ಇದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಮೊಟ್ಟ ಮೊದಲಿಗೆ ಅರ್ಥಕೊಳ್ಬೇಕಾಗತ್ತೆ, ಗೊತ್ತಾಯ್ತಾ? ಎರಡನೇದಾಗಿ ಮಾತನ್ನು ನನಗೆ ಈ ರೀತಿ ಭಾವನೆ ಬರ್ತಾ ಇದೆ ಅಂತ ಶುರು ಮಾಡಬೇಕೇ ವಿನಃ ನೀನು ಯಾವಾಗಲೂ ಅನ್ನೋ ಆರೋಪ ಮಾಡಿ ಶುರು ಮಾಡಬಾರದು. ಮೂರನೇದಾಗಿ ನಿಮಗೆ ಏನು ಬೇಕು ಅನ್ನೋದನ್ನು ತಿಳಿಸಿ, ಅದನ್ನು ಬಿಟ್ಟು ಅವರು ಮಾಡಿದ ತಪ್ಪುಗಳನ್ನು ಎತ್ತಿ ಆಡೋದನ್ನು ನಿಲ್ಲಿಸಿಬಿಡಬೇಕು. ಉದಾಹರಣೆಗೆ, ನನ್ನ ಭಾವನೆಗಳು ಕೇಳಲ್ಪಡ್ತಾ ಇಲ್ಲ ಮತ್ತು ನೀವು ನನ್ನ ಮಾತುಗಳನ್ನು ಗಮನದಿಂದ ಕೇಳಿದರೆ ನನಗೆ ಸಂತೋಷ ಆಗುತ್ತೆ ಅಂತ ಹೇಳಬೇಕು.
ನನ್ನ ಮಗನ್, ಎಷ್ಟು ಚೆನ್ನಾಗಿ ಹೇಳಿದ್ರಿ ರಾಜಣ್ಣ. ಇದನ್ನ ನಾನು ಅರ್ಥ ಮಾಡಿಕೊಂಡು ತಪ್ಪದೆ ಫಾಲೋ ಮಾಡ್ತೀನಿ, ಗೊತ್ತಾಯ್ತಾ?
ಮಾತುಕತೆ ಅಂದರೆ ಅದು ಕಂಟ್ರೋಲ್ ಮಾಡೋದಲ್ಲ, ಬದಲಿಗೆ ಸಂಬಂಧವನ್ನು ಗಟ್ಟಿ ಮಾಡೋದಾಗಿರುತ್ತೆ, ತಿಳಿತಾ? ನಿಮಗೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ GK ಅವ್ರನ್ನ ಸಂಪರ್ಕ ಮಾಡಿ, ಗೊತ್ತಾಯ್ತಾ?
ಹಾಯ್, ನಾನು GK, success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.